ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ ಕೂಡಲ ಸಂಗಮ ದಿವ್ಯ ಎನ್ನುವಂತೆ ಎಲ್ಲರನ್ನ ವೇದಿಕೆ ಮೇಲೆ ಆಸೀನರಾದಂತಹ ಶ್ರೀಗಳ ಆದಿಯಾಗಿ ಮಾನ್ಯ ಶಾಸಕರ ಆದಿಯಾಗಿ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡೋದರ ಮೂಲಕ ಅವರ ಹಿತನುಡಿಗಳನ್ನ ಕೇಳಿದಾಗ ನಮ್ಮೆಲ್ಲರಿಗೂ ಅನಿಸ್ತದೆ ಡಿ ಬಿ ಪಾಟೀಲ್ ಅವರ ಮನಸ್ಸು ಎಷ್ಟು ವಿಶಾಲವಾಗಿದೆ, ಎಲ್ಲರ ಪ್ರೀತಿಯನ್ನು ಎಷ್ಟು ಗೆದ್ದಿದ್ದಾರೆ ಅಂತ. ಹೀಗಾಗಿ ಸ್ವಾಗತ ಭಾಷಣ ಮಾಡಿದಂತಹ ಮಲ್ಲು ಸಾವುಕಾರ್ ಬೂದ್ಯಾಳ್ ಅವರಿಗೆ ಅಭಿನಂದನೆ ಗಳಿಸ್ತಾ, ಈಗ ವಿಶೇಷವಾಗಿ ಒಂದು ಮುಖ್ಯವಾದಂತಹ ಘಟ್ಟ ಉದ್ಘಾಟನಾ ಸಮಾರಂಭ. ಶರಣಗೌಡ ದಳಪತಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಈಗ ಮಾನ್ಯ ಶಾಸಕರಿಂದ ಡೊಳ್ಳ ಬಾರಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮದಲ್ಲಿ ಮುಸ್ಸಂಜೆಯಲ್ಲಿ ಹಮ್ಮಿಕೊಂಡಂತ ಡಿ ಬಿ ಪಾಟೀಲ್ ಸರ್ ಅವರ ಕಡಗೋಳ ಶ್ರೀಗಳು ಆಗಮಿಸ್ತಾ ಇದ್ದಾರೆ. ಒಂದೆರಡು ನಿಮಿಷಗಳ ಕಾಲ ದಯವಿಟ್ಟು ಕಡಗೋಳದ ಷಡಸ್ಥಲ ಬ್ರಹ್ಮರುದ್ರ ಇದ್ದಾರೆ. ಅವರ ಶ್ರೀಗಳ ಆಗಮನ ಈಗ ವೇದಿಕೆಗೆ ಆಗ್ತಾ ಇದೆ. ಶ್ರೀಗಳ ಬಂದ ತಕ್ಷಣ ಈ ಕಾರ್ಯಕ್ರಮನ ಉದ್ಘಾಟನೆ ಉದ್ಘಾಟನೆಗೊಳಿಸೋಣ. ತಾವೆಲ್ಲರೂ ಕೂಡ ಇಲ್ಲಿವರೆಗೂ ನೋಡಿದ್ದೀರಿ, ಮಾನ್ಯ ಡಿ ಬಿ ಪಾಟೀಲ್ ಸರ್ ಅವರು ತಮ್ಮ ವೃತ್ತಿ ಬದುಕಿನಲ್ಲಿ ಸುಮಾರು ವರ್ಷಗಳ ಕಾಲ ಈ ಜೇವರ್ಗಿಯ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿ ಅನುಭವ ಸೇವೆಯನ್ನು ಸ್ಮರಿಸುವುದರ ಮೂಲಕ ಈ ಬೋಸ್ಕಾ ಬಿ ಗ್ರಾಮದ ಹಿರಿಯರು ಯುವಕರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂತ ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ಪೂಜ್ಯ ಷಡಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಮಡಿವಾಳೇಶ್ವರ ಮಠ ಕಡಕೋಳ ಶ್ರೀಗಳು ಕೂಡ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರ ಶ್ರೀಗಳ ಅಮೃತ ಹಸ್ತದಿಂದ ಈ ಕಾರ್ಯಕ್ರಮ ಜ್ಯೋತಿ ಬೆಳಗುವುದರ ಮೂಲಕ ಮಾನ್ಯ ಈ ಭಾಗದ ಜನಪ್ರಿಯ ಶಾಸಕರು, ಸೋಲಿಲ್ಲದ ಸರದಾರರು, ಕೆಕೆಆರ್ಡಿಬಿ ಅಧ್ಯಕ್ಷರು ಆದಂತ ಡಾಕ್ಟರ್ ಅಜಯ್ ಸಿಂಗ್ ಸಾಹೇಬರು ಈಗ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಶ್ರೀಗಳ ಆಗಮನದ ನಂತರ ತಾವೆಲ್ಲರೂ ಕೂಡ ಬೆಳಗ್ಗೆಯಿಂದ ಕಾಯ್ತಾ ಇದ್ದೀರಿ. ನಾನು ನೋಡಿದ್ದೀನಿ ಅವರ ಮೇಲೆ ಇರ್ತಕ್ಕಂಥ ಅಭಿಮಾನಗಳು, ಡಿ ಬಿ ಪಾಟೀಲ್ ಸರ್ ಮೇಲೆ ಇರ್ತಕ್ಕಂಥ ಅಭಿಮಾನ. ತಾವೆಲ್ಲರಿಗೂ ಕೂಡ ನಾವೊಂದು ರಿಕ್ವೆಸ್ಟ್ ಮಾಡಿದೀವಿ. ತುಂಬಾ ಜನ ಹೇಳ್ತಾ ಇದ್ರು ನಮ್ಗೆ, ನಾವು ಸನ್ಮಾನ ಮಾಡ್ಬಿಡ್ತೀವಿ ಸರ್, ಡಿ ಬಿ ಪಾಟೀಲ್ ಸರ್ಗೆ ನಾವು ಅವಕಾಶ ಕೊಟ್ಬಿಡಿ ಅಂತ. ನಾವು ವಿನಂತಿಯನ್ನು ಮಾಡಿದಾಗ ಈಗ ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮ ರುದ್ರಮುನಿ ಶಿವಾಚಾರ್ಯರು ಮಡಿವಾಳೇಶ್ವರ ಮಠ ಕಡಗೋಳ ಶ್ರೀಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರಿಗೆ ಪ್ರೀತಿಪೂರ್ವಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೀನಿ ಶ್ರೀಗಳಿಗೆ. ಈಗ ಶ್ರೀಗಳ ಆದಿಯಾಗಿ ಕಾರ್ಯಕ್ರಮವನ್ನ ಉದ್ಘಾಟಿಸೋಣ. ಡೊಳ್ಳು ಬಾರಿಸುವುದರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ತಾ ಇದೆ. ತಾವೆಲ್ಲ
ಅಲ್ಲೇ ಅಲ್ಲೇ ಅದ ನೋಡಿ.
ಶ್ರೀಗಳು ಹಾಗೂ ಮಾನ್ಯ ಶಾಸಕರು ಡೊಳ್ಳು ಬಾರಿಸುವುದರ ಮೂಲಕ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಇವತ್ತಿನ ಈ ಕಾರ್ಯಕ್ರಮ ಡಿ ಬಿ ಪಾಟೀಲ್ ಸರ್ ಅವರು ನಿವೃತ್ತರು, ಸಹಾಯಕ ನಿರ್ದೇಶಕರು, ಆಹಾರ ಇಲಾಖೆ ಕಲಬುರಗಿಯಲ್ಲಿ ಸೇವೆಯನ್ನು ಸಲ್ಲಿಸಿದಂತ ತಮ್ಮೆಲ್ಲರೂ ಕೂಡ ಈ ಬೋಸ್ಕಾ ಬಿ ಗ್ರಾಮದ ತಾವೆಲ್ಲ ಸ್ಮರಿಸುವಂತ ಕೆಲಸ ಮಾಡಿದ್ದೀರಿ. ಆ ಹಿರಿಯರನ್ನ, ಸೇವೆಯನ್ನ ಸಲ್ಲಿಸಿದಂತ ನೌಕರರನ್ನ ಸ್ಮರಿಸುವುದಿದೆಯಲ್ಲ, ಇದೊಂದು ಅದ್ಭುತವಾದಂತ ಕಾರ್ಯಕ್ರಮ. ದೇವಾನು ದೇವತೆಗಳಿಗೆ ಬಹಳ ಇಷ್ಟವಾದಂತ ನಾದ್ಯ ಅಂತಂದ್ರೆ ಅದು ಡೊಳ್ಳು. ಆ ಡೊಳ್ಳು ಬಾರಿಸುವುದರ ಮೂಲಕ ಬರ್ಲಿ ಒಂದು ಜೋರಾದ ಚಪ್ಪಾಳೆ. ತದನಂತರ ಈಗ ಜ್ಯೋತಿಯನ್ನ ಬೆಳಗಿಸುವಂತಹ ಸುಸಂದರ್ಭ. ಮಾನ್ಯ ನಮ್ಮೆಲ್ಲರ ಒಂದು ನಾಯಕರಾದಂತಹ ಕೇದಾರಲಿಂಗ ಹಿರೇಮಠ ಅವರ ಆದಿಯಾಗಿ ಶ್ರೀಗಳೆಲ್ಲರೂ ಕೂಡ ಜೊತೆಗೆ ಶಾಸಕರ ಆದಿಯಾಗಿ ಜ್ಯೋತಿಯನ್ನ ಬೆಳಗಿಸಬೇಕಾಗಿ ನಾನು ವಿನಂತಿಯನ್ನ ಬೆಳಗ ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಓಂ ಅಸತೋ ಮಾಂ ಸದ್ಗಮಯ ತಮಸೋ ಮಾಂ ಜ್ಯೋತಿರ್ಗಮಯ. ಓಂ ಅಸತೋ ಮಾಂ ಜ್ಯೋತಿರ್ಗಮಯ, ಕತ್ತಲನ್ನು ಹೊಡೆದೊಡಿಸು ಬೆಳಕನ್ನು ಕೊಡುವಂತದ್ದು. ಈ ಸೂರ್ಯನಿಗೆ ಒಂದು ಅದ್ಭುತವಾದಂತಹ ಶಕ್ತಿ ಇದೆ. ಎಂತ ಕತ್ತಲಿದ್ರು ಕೂಡ ಬೆಳಕನ್ನ ಹರಡಿಸುವಂತ ಶಕ್ತಿ ಇದೆ. ಅಂಧಕಾರವನ್ನು ಓಡಿದೋಡಿಸಿ ಬೆಳಕನ್ನು ಚೆಲ್ಲುವಂತ ಜ್ಯೋತಿಯ ಸಂಕೇತ ಡಿ ಬಿ ಪಾಟೀಲ್ ಸರ್ ಅವರ ಮುಂದಿನ ಜೀವನ ಜೀವ ವೃತ್ತಿ ಜೀವನ ಸಾಮಾಜಿಕ ಕಾರ್ಯ ಆಕಾಶದ ಎತ್ತರಕ್ಕೆ ಬೆಳೆಯಲಂತ ಆಶಿಸ್ತಾ ಬರ್ಬೇಕು. ಒಂದು ಜೋರಾದ ಪ್ರೀತಿಯ ಚಪಾಳೆ. ಮನೆ ಜ್ಯೋತಿ ಬೆಳಗ್ತಾ ಇದೆ. ಶ್ರೀಗಳ ಆದಿಯಾಗಿ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯಮಾನ್ಯರ ಆದಿಯಾಗಿ, ಅದ್ರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಶಿವಸಾವ್ಕರ್ ಬಾಸ್ಕಿ ದಯವಿಟ್ಟು ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಶಿವಸಾವ್ಕರಲ್ಲಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಶಿವಸಾವ್ಕರ್ ಬಾಸ್ಕಿ ಅವರು, ದಯವಿಟ್ಟು ಕಾಂಗ್ರೆಸ್ ಮುಖಂಡರು ದಯವಿಟ್ಟು ಅವರು ವೇದಿಕೆ ಮೇಲೆ ಬರಬೇಕಾಗಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ. ದಯವಿಟ್ಟು ಸರ್, ದಯವಿಟ್ಟು ಶಿವಸಾವ್ಕರ್ ಬಾಸ್ಕಿ ಸಾವ್ಕರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಪ್ರೀತಿಪೂರ್ವಕವಾಗಿ ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ಳುವುದರ ಜೊತೆಗೆ ಜ್ಯೋತಿಯನ್ನು ಬೆಳಗಿಸಿದಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಮೊಟ್ಟ ಮೊದಲನೇದಾಗಿ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯಮಾನ್ಯರಿಗೆ ಒಂದು ಪ್ರೀತಿಪೂರ್ವಕವಾದಂತಹ ಸನ್ಮಾನ ಸಮಾರಂಭ. ದಯವಿಟ್ಟು ತಾವೆಲ್ಲ ಕೂಡ ಇಲ್ಲಿವರೆಗೂ ಕಾದಿದ್ದೀರಿ. ಸಂತು ಸೊಂಜಾಳ್ ಜರಡಿಗೆ ಉದ್ಯಮದಾರರು ಕೂಡ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಸಂತು.